Result ಬಂದ್ಮೇಲೆ Herbalife shake ಬೇಕಾ? Life Long ತೆಗೆದುಕೊಳ್ಬೇಕಾ? ಎಷ್ಟು ತಿಂಗಳು ಮಾಡಬೇಕು? ಹರ್ಬಲ್ ಲೈಫ್ನಲ್ಲಿ ಜನ ಹೆಚ್ಚು ಕೇಳುವ ಪ್ರಶ್ನೆ ಇದು. ಇಂದು ನಿಜವಾಗಿಯೇ ಕ್ಲಿಯರ್ ಮಾಡುವ.
ಫಲಿತಾಂಶ ಬಂದ ಮೇಲೆ shake ಬೇಕಾ?
ಒಂದು ಮುಖ್ಯ ವಿಷಯವನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ಫಲಿತಾಂಶ ಶಾಶ್ವತವಾಗಿರೋದು ಅಭ್ಯಾಸಗಳು ಶಾಶ್ವತವಾಗಿದ್ರೆ ಮಾತ್ರ. ಹೆರ್ಬಲೈಫ್ ಔಷಧಿಯಲ್ಲ, ಇದು ಪೌಷ್ಟಿಕ ಆಹಾರ. ಫಲಿತಾಂಶ ಬಂದ್ಮೇಲೆ ಒಳ್ಳೆಯ ಆಹಾರ ಕ್ರಮ ಮತ್ತು ಚಟುವಟಿಕೆಗಳನ್ನು ಪೂರ್ಣವಾಗಿ ನಿಲ್ಲಿಸಿದ್ರೆ ನಿಧಾನವಾಗಿ ತೂಕ ಮತ್ತೆ ಬರಬಹುದು, ಉತ್ಸಾಹವೂ ಕಡಿಮೆ ಆಗಬಹುದು. ಆದ್ದರಿಂದ ನಾವು ಸಲಹೆ ಕೊಡೋದು ಫಲಿತಾಂಶದ ನಂತರ ಸಂರಕ್ಷಣೆ ಹಂತ. ದಿನಕ್ಕೆ ಒಂದು ಶೇಕ್, ಶುದ್ಧ ಆಹಾರ ಮತ್ತು ವ್ಯಾಯಾಮ ಮುಂದುವರಿಸಿದ್ರೆ ಫಲಿತಾಂಶ ದೀರ್ಘಕಾಲ ಉಳಿಯುತ್ತೆ. ಹೆಚ್ಚು ಮಾಡಬೇಕಾಗಿಲ್ಲ, ಚಾಣಾಕ್ಷ ಸಂರಕ್ಷಣೆ ಸಾಕು.
ಜೀವನಪೂರ್ತಿ shake ಬೇಕಾ? ನಿಜವಾದ ಉತ್ತರ ಹೇಳ್ತೀನಿ. Herbalife shake ಜೀವನ ಪೂರ್ತಿ ತೆಗೆದುಕೊಳ್ಬೇಕು ಅಂತ ಯಾವುದೇ ಒತ್ತಾಯ ಇಲ್ಲ. ಒಂದು ಸರಳ ಪ್ರಶ್ನೆ ಕೇಳ್ತೀನಿ. ನೀವು ಅಕ್ಕಿ, ರೊಟ್ಟಿ, ತರಕಾರಿ ಜೀವನ ಪೂರ್ತಿ ತಿಂತೀರಾ? ಹೌದು, ಅದು ಆಹಾರ ಅಲ್ವಾ? Herbalife shake ಕೂಡ ಸಮತೋಲನದ ಪೌಷ್ಟಿಕ ಆಹಾರ, ಔಷಧಿ ಅಲ್ಲ. ಒತ್ತಡದ ಜೀವನ ಇರೋವರು, ಊಟ ತಪ್ಪುವವರು, ಸುಲಭ ಪೌಷ್ಟಿಕತೆ ಬೇಕಾದವರು ತಮ್ಮ ಇಚ್ಛೆಯಿಂದ ದೀರ್ಘಕಾಲ ತೆಗೆದುಕೊಳ್ತಾರೆ. ಇದನ್ನೇ ಆಯ್ಕೆ, ಕಡ್ಡಾಯವಲ್ಲ.
ಎಷ್ಟು ತಿಂಗಳು Herbalife ಮಾಡಬೇಕು?
ಇದು ನಿಮ್ಮ ಅಗತ್ಯದ ಮೇಲೆ ಅವಲಂಬಿತ. ತೂಕ ಕಡಿಮೆ ಮಾಡಬೇಕು ಅಂದ್ರೆ ಸಾಮಾನ್ಯವಾಗಿ ಮೂರರಿಂದ ಆರು ತಿಂಗಳು. ದೇಹದ ಕೊಬ್ಬು ಕಡಿಮೆ ಮಾಡಿ ದೇಹದ ಆಕಾರ ಸುಧಾರಿಸಬೇಕು ಅಂದ್ರೆ ನಾಲ್ಕರಿಂದ ಎಂಟು ತಿಂಗಳು. ಉತ್ಸಾಹ ಮತ್ತು ಆರೋಗ್ಯ ಹೆಚ್ಚಿಸಬೇಕು ಅಂದ್ರೆ ಎರಡರಿಂದ ಮೂರು ತಿಂಗಳು. ಜೀವನ ಶೈಲಿ ಬದಲಾವಣೆ ಬೇಕು ಅಂದ್ರೆ ಮಧ್ಯೆ ವಿರಾಮಗಳೊಂದಿಗೆ ದೀರ್ಘಕಾಲ. ನಾವು ತಾತ್ಕಾಲಿಕ ಮಾರ್ಗ ಕೊಡೋದಿಲ್ಲ. ನಮ್ಮ ಗಮನ ದೀರ್ಘಕಾಲದ ಆರೋಗ್ಯಕರ ಜೀವನ.
Herbalife shake ಎಷ್ಟು ದಿನ ತೆಗೆದುಕೊಳ್ತಿರೋದು ಮುಖ್ಯ ಅಲ್ಲ, ನೀವು ಎಷ್ಟು ದಿನ ಆರೋಗ್ಯವಾಗಿರಬೇಕು ಅನ್ನೋದು ಮುಖ್ಯ.
ನಿಮ್ಮ ದೇಹಕ್ಕೆ ಹೊಂದುವ ಸರಿಯಾದ ಮಾರ್ಗದರ್ಶನ ಬೇಕಾದರೆ ಕಮೆಂಟ್ನಲ್ಲಿ ತಿಳಿಸಿ ಅಥವಾ ನೇರವಾಗಿ ಸಂಪರ್ಕಿಸಿ. Herbalife ಪ್ರಶ್ನೋತ್ತರ ಭಾಗ ಎರಡಕ್ಕೆ ನನ್ನನ್ನು ಅನುಸರಿಸಿ.